ಇಲ್ಲಿ ಮುಂದೆ ಸಿದ್ದು ಮುಂದೆ ಬಾ, ಬರ್ರಿ ಗೌಡ್ರ. ಸಿದ್ದು ಇಲ್ಲಿ ಬರ್ರಿ.
ಬಸವಲಿಂಗಾಯ ನಮಃ.
ಸಿದ್ದು
ಶ್ರೀ ಗುರು ಬಸವಲಿಂಗಾಯ ನಮಃ.
ಮುತ್ತಣ್ಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ
ಶ್ರೀ ಗುರು ಬಸವಲಿಂಗಾಯ ನಮಃ.
ನತ ಜನಪಾಲ ಹತಭವ ಮೂಲ, ನತ ಜನಪಾಲ ಹತಭವ ಮೂಲ, ಸರಸ ಗುಣೋಂಗಜಲೋಲ ನಿರ್ಮಲ ಮಹಾಂತ ಗುರುವರ
ಚಿಕ್ಕ ಬರ್ತಾ
ಗುರುವರ ಸುವಿಭೋ ಬಸವಾಕಾರ ಪರಮತುದಾರ, ಬಸವಾಕಾರ ಪರಮತುದಾರ,
ಕರೆಕ್ಟ್ ಅವ್ನು ನಡಿಬೇಡ ಬರ್ತ.
ಮರಿಹಾರಕ ಸುರ ಮಹಾಂತ ಗುರುವರ ಸುವಿಭೋ ಜಯ ಜಯ ಮಹಾಂತ ಗುರುವರ ಸುವಿಭೋ.
ತೆಗಿ ತೆಗಿ.
ಚಿತ್ತರಗಿ ವಾಸ ವಿಲಾಸ, ಚಿತ್ತರಗಿ ವಾಸ ಚಿತ್ತ ವಿಲಾಸ, ಪಾತ್ರ ಸದಾ ಶಿವದಾಸ ಲಾಲಿಸು ಮಹಾಂತ ಗುರುವರ ಸುವಿಭೋ ಜಯ ಜಯ ಮಹಾಂತ ಗುರುವರ ಸುವಿಭೋ.
ಚಿತ್ತ
ಬಯಲಯ ಚಿನ್ಮಯ ಭೋಗಿರಾಮಯ ಮಹಾಂತ ಗುರುವರ ಸುವಿಭೋ ಜಯ ಜಯ ಮಹಾಂತ ಗುರುವರ ಸುವಿಭೋ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಆಗಲ್ಲದ್ದು ಮೀರಲ್ಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ.
ವಿಶ್ವಗುರು
ಬಸವಣ್ಣನವರಿಗೆ ಜಯವಾಗಲಿ.
ಚಿತ್ತರಗಿ
ಶ್ರೀ ಮಹಾಂತೇಶ್ವರರಿಗೆ ಜಯವಾಗಲಿ.
ಜಡೆ ಶಂಕರಲಿಂಗ ಮಹಾರಾಜ್ ಕಿ ಜಯವಾಗಲಿ. ಶಂಕರದಾಸಿಮಯ್ಯನವರಿಗೆ ಶರಣ ಸತಿ.
ಜಯವಾಗಲಿ.
ಹೌದಲ್ಲ, ಎಲ್ಲರೂ ಇದು ಯಾರು 4 ದಿವಸ ಜೀವನ ಅದೇನು ದೇವ್ರ ಮೇಲೆ ಇರಕ್ಕೆ ಬಂದಿಲ್ಲ. ಇದ್ದಷ್ಟು ದಿವಸ ಎಲ್ಲ ಚೆನ್ನಾಗಿರೋದು. ಏನ್ ಸೇವಾ ಸಿಗ್ತೈತೋ ಅದು ಮಾಡಿಬಿಡೋದು ಅಷ್ಟೇ. ನನಗೇನು ಅನಿಸುತ್ತೆ, ಅಕ್ಕ ಮುಂದೊಂದು ಸೇವಾ ಮಾಡ್ಬಿಡ್ತೀನಿ. ದಾಸಿಮಯ್ಯನವ್ರು ಕರ್ಸ್ಯಾರಂದ್ರೆ ದಾಸಿಮಯ್ಯನವ್ರು ಸೇರಿ ನಿಮ್ಮೆಲ್ಲರನ್ನ ಕರ್ಕೊಂಡು ಮಾಡೋದು ನಮ್ಮ ಭಾಗ್ಯ ಅಂತ ನಾ ಅನ್ಕೋತೀನಿ. ಇಷ್ಟೇ ಎರಡು ಮಾತು ಮುಗಿಸ್ತೀನಿ. ಒಂದೇ ಒಂದು ವಚನ ಹಾಡ್ಬಿಡ್ತೀನಿ ಶಂಕರ ದಾಸಿಮಯ್ಯನವ್ರದ್ದೇ. ಎನ್ನ ಕಾಯಕ್ಕೆ ಗುರುವಾದನಯ್ಯ ಬಸವಣ್ಣ, ಎನ್ನ ಕಾಯಕ್ಕೆ ಗುರುವಾದನಯ್ಯ.
ಕುರ್ಚಿ ಮೇಲೆ.
ಜೀವಕ್ಕೆ ಲಿಂಗವಾದನಯ್ಯ ಚನ್ನಬಸವಣ್ಣನು, ಎನ್ನ ಕಾಯಕ್ಕೆ ಗುರುವಾದನಯ್ಯ ಬಸವಣ್ಣನು, ಎನ್ನ ಪ್ರಾಣಕ್ಕೆ ಪ್ರಸಾದವಾದನಯ್ಯ ಮರುಳ ಶಂಕರ ದೇವರು.
ಬಾಬಿ.
ಎನ್ನ ಜ್ಞಾನಕ್ಕೆ ಜಂಗಮವಾದನಯ್ಯ, ಎನ್ನ ಜ್ಞಾನಕ್ಕೆ ಜಂಗಮವಾದನಯ್ಯ ಪ್ರಭುದೇವರು, ಪ್ರಭುದೇವರು ಎನ್ನ ಕಾಯಕ್ಕೆ ಗುರುವಾದನಯ್ಯ ಬಸವಣ್ಣನು.
ಈ ಕಡೆ ಬರ್ರಿ ಏನಾರ. ಈ ಕಡೆ.
ಇಂತಿವರ ಕರುಣದಿಂದಲಾನು ಬದುಕಿದೆನಯ್ಯ ನಿಜ ಗುರು ಶಂಕರ ದೇವಾ ದೇವಾ. ಇಂತಿವರ ಕರುಣದಿಂದಲಾನು ಬದುಕಿದೆನಯ್ಯ ನಿಜ ಗುರು ಶಂಕರ ದೇವಾ ದೇವಾ. ಎನ್ನ ಕಾಯಕ್ಕೆ ಗುರುವಾದನಯ್ಯ ಬಸವಣ್ಣನು, ಎನ್ನ ಕಾಯಕ್ಕೆ, ಎನ್ನ ಕಾಯಕ್ಕೆ ಗುರುವಾದನಯ್ಯ.
ಎಲ್ಲ ಮನದಲ್ಲಿ ನೆನೆಯುತ್ತ, ಮಂಜುನಾಥನವರನ್ನು ಮನದಲ್ಲಿ ನೆನೆಯುತ್ತ, ಶಂಕರ ದಾಸಿಮಯ್ಯನವರನ್ನು ನೆನೆಯುತ್ತ, ಇಲ್ಲಿ ನೆರೆದಿರುವ ಎಲ್ಲ ಬಣಗಾರ ಬಾಂಧವರು, ಎಲ್ಲ ಸಮಾಜದ ಬಾಂಧವರಿಗೆ ಶರಣ ಶರಣಾರ್ಥಿಗಳು. ಇವತ್ತು ಮಹಾಮಾನವತಾವಾದಿ ಬಸವಣ್ಣವರ ಜಯಂತಿ ಉತ್ಸವ ಇದೆ. ವಿಶ್ವಗುರು ಬಸವಣ್ಣನವರ ಯಾರು ಮಾಡಿದರು, ಯಾರ ಹೆಸರಿಟ್ಟರು ವಿಶ್ವಗುರು ಬಸವಣ್ಣನವರಿಗೆ? ವಿಶ್ವಗುರು ಅಂತ ಯಾರು, ಎಲ್ಲಿಂದ ಬಂತು? ಅದು ನಮ್ಮ ಭಾರತ ದೇಶದಿಂದ ಬಂದದ್ದಲ್ಲ. ವಿಶ್ವಗುರು ಅಂತ ಅದನ್ನ UN, United State of America, England, Japan, England, ಇವರು ಇವರ ತತ್ವವನ್ನು ನೋಡಿ ಇವರು ವಿಶ್ವಮಾನವ, ವಿಶ್ವಗುರು ಅಂತ ಹೇಳಿದ್ರು. ಅವಾಗಿಂದ ನಾವು ವಿಶ್ವಗುರು ಅಂತ ಅನ್ನಕತ್ತೀವಿ. ಬಸವಣ್ಣವರು ಜಗತ್ತಿನ ಪ್ರಥಮ ಮಾನವತಾವಾದಿ.
ಹೆಣ್ಣು ಮಕ್ಕಳಿಗೆ ಪ್ರಥಮವಾಗಿ ಪೂಜಾ ಕೈಂಕರ್ಯನ ದಯಪಾಲಿಸಿದ ಬಸವಣ್ಣವರು. ಅಲ್ಲಿವರೆಗೆ ಹೆಣ್ಣು ಮಕ್ಕಳಿಗೆ ಅದು ನಿಷೇಧ ಇತ್ತು. ಗುಡಿಗೆ ಬರೋದು ನಿಷೇಧ ಇತ್ತು, ಪೂಜಾ ಮಾಡೋದು ನಿಷೇಧ ಇತ್ತು. ಇದನ್ನೆಲ್ಲ ನೋಡಿಕೊಂಡು ಬಸವಣ್ಣವರು ಅದನ್ನ ಮಾತ್ರ ಇದು ಮಾಡಿದ್ರು. ಆಮೇಲೆ ಈ ಇಷ್ಟಲಿಂಗವನ್ನು ದಯಪಾಲಿಸಿದರು ಬಸವಣ್ಣವರು. ಅದಕ್ಕೆ ಇಷ್ಟಲಿಂಗ ಇಲ್ಲ ಅನ್ನಂಗಿಲ್ಲ, ಅದು ಬೇರೆ ರೀತಿಯಿಂದ ಇತ್ತು, ಅದು ಸ್ಥಾವರ ರೂಪದಿಂದ ಇತ್ತು. ಇಷ್ಟಲಿಂಗವನ್ನು ಬಸವಣ್ಣನವರು ಒಂದು ತಿಂಗಳ 2 ತಿಂಗಳ ಮಾಡಿದ್ದಲ್ಲ, 12 ವರ್ಷ ಕಠಿಣ ಪರಿಶ್ರಮದಿಂದ ವೈಜ್ಞಾನಿಕ ರೀತಿಯಿಂದ ಮಾಡಿದ್ದು ಇದು ಇಷ್ಟಲಿಂಗ. ಅದರ ಪ್ರಕಾರ ಈಗ ಇದೆಲ್ಲ ನಾವು ಚಟುವಟಿಕೆ ಅದನ್ನ ನಾವು ಹೆಂಗ ಪೂಜೆ ಮಾಡ್ಬೇಕಂದ್ರೆ ಅವ್ರು ಹೇಳ್ತಾರೆ, ಬೆಳಗಿನ ಜಾವದಲ್ಲಿ ನೀವು ಪೂಜೆ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಮನಸ್ಸು ಏಕಾಗ್ರತೆ ಆಗುತ್ತೆ, ಆಮೇಲೆ ನಿಮ್ಮ ಭಾವ ನಿರ್ಭಾವ ಆಗುತ್ತದೆ, ನಿಮ್ಮ ಇಷ್ಟ ಎಲ್ಲ ಐಶ್ವರ್ಯಗಳು ಬರ್ತವೆ. ನೀವು ನೆನೆಸೋಣ ಮೊದಲು ಏನನ್ಸುತ್ತೆ, ಆಗಲ್ಲ, ನೋಡಕ್ ಆಗಲ್ಲ, ನಮ್ಮ ಮನಸ್ಸು ಆ ಕಡೆ ಈ ಕಡೆ ಎಲ್ಲ ಕಡೆ ಬರ್ತದೆ. ಆದರೂ ಬಿಡಬಾರ್ದು. ಅದನ್ನ ಮಾಡ್ಕೊಂತ ಮಾಡ್ಕೊಂತ ಹೋದ್ರಪ್ಪ ಅಂದ್ರೆ ನಿಮ್ದು ಶ್ವಾಸೋಚ್ಛ್ವಾಸ ನಿಂದಿರ್ತದೆ, ನಿಮ್ದು ಮನಸ್ಸು ಏಕಾಗ್ರತೆ ಆಗತ್ತೆ. ಅವಾಗ ನಿಮ್ಮ ಪೂಜಾ ಸಹಿತ ಇದಾಗುತ್ತೆ. ನೀವು ಹಂಗ ಮಾಡ್ಕೊಂತ ಹೋದ್ರಪ್ಪ ಅಂದ್ರ ಇಷ್ಟಲಿಂಗ ಸಹಿತ ಕಾಣೆ ಆಗುತ್ತೆ, ಕಾಣಂಗಿಲ್ಲ, ಪೂರ ಕತ್ತಲಮಯ ಆಗುತ್ತೆ. ಅವಾಗ ನಿಜವಾದ ಪೂಜೆ ಆ ಲೆವೆಲ್ ಇದು ಬರೋದು ಬಹಳ ಕಠಿಣ. ಈಗ ನಾ ಹೇಳೋದು ಈಗಿಂದ ಶುರು ಮಾಡಿ, ನಾವು ಇಷ್ಟು ದಿವಸ ಬಿಟ್ಟಿವಿ ಅಂತ ಅದು ಬೇಡ, ಇವತ್ತಿಂದ ಅದನ್ನು ಶುರು ಮಾಡಿ. 4:30 5 ಗಂಟೆಗೆ ಎದ್ದು ಶುರು ಮಾಡ್ರಿ. ಅವಾಗ ನಿಮ್ಗೆ ಅದರದ್ದು ಇಫೆಕ್ಟ್ ಬರ್ತಾ ಮೊದ್ಲಾಗ ಸೇಂಗಲ್ಲ ಅದು ಇಫೆಕ್ಟ್, ಅದು ಬರಬರ್ತಾ ಹೇಳಿ ನಾನು ಎಲ್ಲರಿಗೂ ಬಂದವ್ರಿಗೆ ಶರಣ ಶರಣ.
ಮಾನವತಾವಾದಿ ವಿಶ್ವಗುರು ಬಸವಣ್ಣನವರ ಸರಳತೆಯ ಜಯಂತ್ಯೋತ್ಸವವನ್ನು ಇಂದು ನಾವು ಬಣಗಾರ ಸಮಾಜದವರು ಆಚರಿಸ್ತಾ ಇದ್ದೀವಿ. ಮುಂದೆ ಬರ್ತಕ್ಕಂಥ ಮಹಾನ್ ವ್ಯಕ್ತಿಗಳು ಯಾರೇ ಆಗಲಿ ನಮ್ಮ ಕೈಲಿ ಸಾಧ್ಯ ಆದಷ್ಟು ಜಯಂತ್ಯೋತ್ಸವಗಳನ್ನು ಮತ್ತು ಜಯಂತ್ಯೋತ್ಸವ ಮಾಡುವುದರ ಕಾರಣ ಅವುಗಳನ್ನು ಜನರಿಗೆ ತಿಳಿಸುತ್ತಾ ತಿಳಿಸುತ್ತಾ ಕೆಲವೊಂದು ಮೂಢನಂಬಿಕೆಗಳನ್ನು ಹೊಡೆದೋಡಿಸಿ ಆಚಾರ ವಿಚಾರಗಳಲ್ಲಿ ಸರಿ ಯಾವುದು ಅನ್ನೋದನ್ನು ನಮ್ಮ ಜನತೆಗೆ ತಿಳಿಸಿಕೊಡಲು ಇಂಥ ಜಯಂತ್ಯೋತ್ಸವಗಳನ್ನು ನಾವು ಮೇಲಿನ ಮೇಲೆ ಮಾಡ್ತಾ ಇರಬೇಕು. ಈ ಜಯಂತ್ಯೋತ್ಸವ ಇಂದಿನ ಸರಳ ಜಯಂತ್ಯೋತ್ಸವ ನಮ್ಮ ಬಸವಣ್ಣನವರು ಏಕಾಏಕಿ ನಮ್ಮ ಮನಸ್ಸಿನೊಳಗೆ ಬಂದು ಬಸವಣ್ಣನವರ ಜಯಂತ್ಯೋತ್ಸವ ಈ ಬಣಗಾರ ಸಮಾಜದವರು ಯಾಕೆ ಮಾಡಬಾರ್ದು ಅನ್ನೋ ಭಾವನೆ ಒಂದು ಬಂತು. ಏಕಾಏಕಿ ನಿನ್ನೆ ರಾತ್ರಿ ಇವಾಗ ಬಂದಾಗ ಅದು ಎಷ್ಟೇ ಆಗಲಿ, ಏನು ಒಂದು ಅರ್ಧ ಗಂಟೆ ತಡ ಆದರೂ ಚಿಂತಿಲ್ಲ, ಸರಳತೆಯಿಂದ ಇವತ್ತ ಜಯಂತ್ಯೋತ್ಸವ ಮಾಡಿಬಿಡೋಣ. ಅದು ಬಂದಾಗ ಎಲ್ಲರ ಮನದಲ್ಲಿ ಭಾಳ ಸಂತೋಷ ಅನಿಸ್ತು ನನಗೆ. ಜನ ಬರ್ತೋ ಇಲ್ಲೋ, ಒಂದು ನಾಲ್ಕೈದು ಜನ ಮಾಡ್ತೀವಿ ಹೆಂಗೋ ಅಂತ. ಆದಾಗ್ಯೂ ಭಾಳ ಮನಸ್ಸು ತೃಪ್ತಿ ಆಯಿತು. ಇಂಥ ಸುಡು ಬಿಸಿಲಿನೊಳಗೂ ಸಹಿತ, ಮಧ್ಯಾಹ್ನದೊಳಗೂ ಸಹಿತ ತಾವೆಲ್ಲರೂ ಬಂದು ಈ ಜಯಂತ್ಯೋತ್ಸವದಲ್ಲಿ ಪಾಲ್ಗೊಂಡದಕ್ಕೆ ಸಮಾಜದ ವತಿಯಿಂದ ಎಲ್ಲ ನೆರೆದಿರುವಂತಹ ಎಲ್ಲ ಅಕ್ಕ ತಂಗಿಯರಿಗೆ, ಅಣ್ಣಂದಿರಿಗೆ, ಕಾಕಾದಿಯರಿಗೆ, ನಮ್ಮ ಹಿರಿಯರಿಗೆ, ವಕೀಲರಿಗೆ, ನಮ್ಮ ಬೀಗರಿಗೆ ಶರಣ ಶರಣಾರ್ಥಿಗಳನ್ನು ಹೇಳಿ ಮುಂದಿನ ಎಲ್ಲ ಸಭೆಯ ಸಮಾರಂಭಗಳಲ್ಲಿ ಅಥವಾ ಇಂಥ ಜಯಂತ್ಯೋತ್ಸವದಲ್ಲಿ ಹೆಚ್ಚು ಹೆಚ್ಚು ಜನ ಪಾಲ್ಗೊಳ್ಳಮಂತ ಹೇಳಿ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಅಂದ್ರೆ ಸೋಮವಾರ ದಿನ ಯಥಾ ರೀತಿ ಒಂದು ಭಜನೆ, ನಮ್ಮ ಭಜನೆ ಏನು ನಡೀತೈತಿ ಆ ಭಜನೆಯನ್ನು ಮುಂದುವರ್ಸ್ಕೊಂಡು ಹೋಗೋಣ. ಪ್ರತಿ ಸೋಮವಾರ ದಿವಸ 7:30ರಿಂದ ಸಾಧ್ಯ ಆದಷ್ಟು 8:30 ಆದರೆ 8:30 ಮೇಡಮ್, 9 ಆದರೆ 9 ಮೇಡಮ್. ನಮ್ಮ ವಕೀಲ್ ಸಾಹೇಬ್ರ ಅಧ್ಯಕ್ಷರು ಹೇಳಿದ್ದಕ್ಕೆ ಅಥವಾ ಅಕ್ಕಾರ ಹೇಳಿದ್ದಕ್ಕೆ ನೀವೆಲ್ಲರೂ ನಮ್ಮ ಜೊತೆಗೆ ಜೊತೆಗೂಡ್ತೀರಿ ಅಂತ ಹೇಳಿ ಒಂದು ನಿರ್ಣಯ ತೆಗೆದುಕೊಂಡ ನಾಳೆ ಬರ್ತಕ್ಕಂಥ ಸೋಮವಾರದಿಂದ 7:30 ಗಂಟೆಗೆ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಮುಂದೆ ಬರ್ರಿ.
ಇವನಾರವ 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 ಎಂಜನಿಸದಿರಯ್ಯ, ಇವನಮ್ಮವ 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 ಎಂಜನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಬಸವಾದಿ ಪ್ರಮಥರನ್ನು, ವೀರ ವಿರಾಗಿಣಿ ಅಕ್ಕನನ್ನು, ಶಂಕರ ದಾಸಿಮಯ್ಯನವರನ್ನು ಗುರುಮಂದಿರದಲ್ಲಿ ಸ್ಮರಿಸಿಕೊಂಡು ಪರಮ ಪೂಜ್ಯ ಡಾಕ್ಟರ್ ಮಹಾಂತಪ್ಪಗಳ ಹಾಗೂ ಗುರುಮಹಾಂತಪ್ಪಗಳ ಪಾದಾರವಿಂದಗಳಲ್ಲಿ ಭಕ್ತಿಯಿಂದ ಪ್ರಣಮಿಸಿ ನೆರೆದಂಥ ಎಲ್ಲ ಶರಣ ತಂದೆ ತಾಯಿಗಳಿಗೆ ಶರಣು ಶರಣ.